ಕಿತ್ತೂರು ಕರ್ನಾಟಕ ಸೇನೆಗೆ, ಕಿತ್ತೂರು ಕರ್ನಾಟಕ ಸೇನೆಗೆ, ರಾಜ್ಯಾಧ್ಯಕ್ಷರಾದಂಥ ಮಾಧವ ತಳವಾರ್ ಅವರಿಗೆ, ಕಿತ್ತೂರು ಕರ್ನಾಟಕ ಸೇನೆಯ ರಾಜ್ಯಾಧ್ಯಕ್ಷರಾದಂಥ ಮಾಧವ ತಳವಾರ್ ಅವರಿಗೆ.
ದಾಂಡೇಲಿ ನಗರದ ತಾಯಿ ಕಿತ್ತೂರು ರಾಣಿ ಚೆನ್ನಮ್ಮ ಮೂರ್ತಿಗೆ ಕಿತ್ತೂರು ಕರ್ನಾಟಕ ಸೇನೆ ರಾಜ್ಯಾಧ್ಯಕ್ಷರಾದ ಮಹಾದೇವ್ ತಳವಾರ್ ಹಾಗೂ ಬೆಳಗಾವಿ ಜಿಲ್ಲಾ ಅಧ್ಯಕ್ಷರು ಶಿವಾನಂದ್ ಕೋಲ್ಕಾರ್ ಸೇರಿ ಮಾಲಾರ್ಪಣೆ ಮಾಡಿ ಆಶೀರ್ವಾದ ಪಡೆದು, ದಾಂಡೇಲಿ ನಗರದ ಸಂತೋಷ್ ಹೋಟೆಲ್ ಸಭಾಭವನದಲ್ಲಿ ಉತ್ತರ ಕರ್ನಾಟಕದ ಸ್ವಾಭಿಮಾನಿ ಕನ್ನಡಿಗರು ಹುಟ್ಟುಹಾಕಿದ ಕಿತ್ತೂರು ಕರ್ನಾಟಕ ಸೇನೆ ರಾಜ್ಯಾಧ್ಯಕ್ಷರಾದ ಮಹಾದೇವ್ ತಳವಾರ್, ರಾಜ್ಯ ಉಪಾಧ್ಯಕ್ಷರಾದ ರವಿ ಪಾಟೀಲ್, ಬೆಳಗಾವಿ ಜಿಲ್ಲಾ ಅಧ್ಯಕ್ಷರಾದ ಶಿವಾನಂದ್ ಕೋಲ್ಕಾರ್, ರಾಜ್ಯ ಸಮಿತಿ ಹಾಗೂ ಬೆಳಗಾವಿ ಜಿಲ್ಲಾ ಸಮಿತಿಯವರ ಆದೇಶದ ಮೇರೆಗೆ ದಾಂಡೇಲಿಯ ನೂತನ ತಾಲೂಕಾ ಅಧ್ಯಕ್ಷರನ್ನಾಗಿ ಸಾದಿಕ್ ಮುಲ್ಲಾ ಇವರನ್ನು ಆಯ್ಕೆ ಮಾಡಲಾಗಿದೆ. ಮಹಿಳಾ ಘಟಕದ ಅಧ್ಯಕ್ಷರಾಗಿ ಆಯೇಷಾ ರಬ್ಬಾನಿ ಮುಕಾಶಿಯವರಿಗೆ ಆಯ್ಕೆ ಮಾಡಲಾಗಿದೆ. ಕನ್ನಡ ನಾಡು, ನುಡಿ, ನೆಲ, ಜಲ, ಭಾಷೆ, ಸಂಸ್ಕೃತಿಯ ಪರವಾಗಿ ಹಾಗೂ ಬಡವರ ನೊಂದವರ ಪರವಾಗಿ, ಅನ್ಯಾಯದ ಭ್ರಷ್ಟಾಚಾರದ ವಿರುದ್ಧ, ಸಮಗ್ರ ಅಭಿವೃದ್ಧಿಯ ಪರವಾಗಿ ಕಿತ್ತೂರು ಕರ್ನಾಟಕ ಸೇನೆ ಸದಾ ಸಿದ್ಧವಾಗಿರುತ್ತದೆ ಎಂದು ಹೇಳಲಾಗಿದೆ. ಈ ಸಂದರ್ಭದಲ್ಲಿ ಕಿತ್ತೂರು ಕರ್ನಾಟಕ ಸೇನೆ ರಾಜ್ಯ ಸಂಚಾಲಕರು ದೇವೇಂದ್ರ ತಳವಾರ್, ಬೆಳಗಾವಿ ಜಿಲ್ಲಾ ಉಪಾಧ್ಯಕ್ಷರು ಸಂತೋಷ್, ಮುಖಂಡರಾದ ಯಲ್ಲಪ್ಪನರಿಯವರ್, ಸುಲೇಮಾನ್ ಶೇಖ್, ಗೌಸ್ ಸೈಯದ್, ಸಾಗರ್, ಸೈಮನ್, ಈರಣ್ಣ ಗೊಡಚಿನಮಠ, ಅಲ್ಲಾವುದ್ದೀನ್ ಹಂಚಿನಮನಿ, ದುಂಡಪ್ಪ ಪಾಟೀಲ್, ಜಾಫರ್ ಸೇರಿದಂತೆ ಅನೇಕ ಕಾರ್ಯಕರ್ತರು ಉಪಸ್ಥಿತರಿದ್ದರು.